ಗಾಳಿಯಲ್ಲಿ ಒಂದು ಹಾಡು ಹೇಳ್ಕೊಂಡು, ನಿನ್ನಲ್ಲೂ ನನ್ನಲ್ಲೂ ನನ್ನಲ್ಲೂ ನಿನ್ನಲ್ಲೂ ಒಂದೇ ಉಸಿರಾಟ, ಹಗಲು ಇರುಳು ಇರುಳು ಹಗಲು ಒಂದೇ ಎದೆ ಬಡಿತ, ಈ ತಕ್ಕ ದಿಮಿತ ತಕ್ಕ ತಕ್ಕ ದಿಮಿತ. ನೋಡಿ ಈ ಗಾಳಿ ಎಷ್ಟು ಚಿಲ್ಲಾಗಿದೆ ಅಂತ ಕೇಳಿದ್ರೆ, ದಯವಿಟ್ಟು ಈ ಲೊಕೇಶನ್ ನಿಮ್ಗೆ ಖಂಡಿತ ನಾನು ಡಿಸ್ಕ್ರಿಪ್ಷನ್ ಹಾಕ್ತೀನಿ, ಹೋಗಿ ನೋಡಿ, ಸಕ್ಕತ್ತಾಗಿರುತ್ತೆ. ಹೇಳ್ತೀನಲ್ಲ, ಸೂಪರ್ ಆಗಿರುತ್ತೆ ಲೊಕೇಶನ್ ಅಂತೂ ಅಲ್ಟಿಮೇಟ್. ಇದು ಡಾಬಾಸ್ಪೇಟೆಯಿಂದ ಬರಕ್ ಹೋಗ್ಬಾರ್ದು, ಇದು ಒಳಗಡೆ ಕೋಸ್ಟಲ್ ಡೈನ್ ಅಂತ ಒಂದು ಹೋಟೆಲ್ ಇದೆ, ಅಲ್ಲಿ ಬ್ಯಾಕ್ ಸೈಡ್ ರೋಡ್ ಅಲ್ಲಿ ಒಂದು ಮಣ್ಣಿನ ರೋಡ್ ಹೋಗುತ್ತೆ. ಅಲ್ಲಿ ಬಂದ್ರೆ ನೀವು ಲೊಕೇಶನ್ ಹಾಕಿದ್ರೆ ಅಲ್ಟಿಮೇಟ್ ಆಗಿ ಕಾಣಿಸುತ್ತೆ ಶಿವಗಂಗೆ. Hi hello Bengaluru. ಇವಾಗ ವೀಕೆಂಡ್ ಅಲ್ಲ, ಜಸ್ಟ್ ಒಂದು ಜಾಲಿ ಟ್ರಿಪ್ ಹೊಡೆಯೋಣ ಅಂತ ಬಂದಿದ್ದೀನಿ. ಇವಾಗ ನಾವ್ ಎಲ್ಲಿದ್ದೀವಿ ಅಂತ ಹೇಳಿದ್ರೆ, ಇದು ತುಮಕೂರು ರೋಡಲ್ಲಿ ಇದ್ದೀವಿ. ನೀವು ನೋಡ್ತಿರ್ಬೋದು ಕೋಸ್ಟಲ್ ಡೈನ್ ಅಂತ, ಇಲ್ಲೇ ಸ್ಟೇ ಆಗ್ತಿದ್ದೀವಿ. ಇಲ್ಲಿ ಏನಪ್ಪ ವಿಶೇಷತೆ ಅಂತ ಹೇಳಿದ್ರೆ, ಇಲ್ಲಿ ಬಂದು ಚಿಕನ್ ದಮ್ ಬಿರಿಯಾನಿ ತುಂಬಾ ಫೇಮಸ್ಸು. ಇಲ್ಲೊಂದ್ಸಲ ಯಾರೇ ಈ ತುಮಕೂರು ಟ್ರಿಪ್ ಹೊಡಿಬೇಕಾದ್ರೆ ದಯವಿಟ್ಟು ಬಂದು ಟ್ರೈ ಮಾಡಿ, ಮಸ್ಟ್ ಆ್ಯಂಡ್ ಟ್ರೈ. ಮತ್ತೆ ನೋಡೋಣ ಕೋಸ್ಟಲ್ ಡೈನ್ ಹೇಗಿದೆ ಅಂತ ಹೇಳಿ. ಇಲ್ಲಿಂದ ನಿಮ್ಗೊಂದು ರೂಟ್ ಹೇಳ್ಕೊಡ್ತೀನಿ ಶಿವಗಂಗೆಗೆ ಹೋಗೋಕೆ. ನೀವು ಡಾಬಾಸ್ಪೇಟೆಗೆ ಹೋಗೋದು ನೆಸೆಸಿಟಿನೇ ಇಲ್ಲ. ಇಲ್ಲೊಂದು ರೂಟು ಬರೀ 5 ಕಿಲೋಮೀಟರ್ಗೆ ನಿಮ್ಗೆ ಶಿವಗಂಗೆ ಹೋಗ್ಬಿಡ್ತೀರಾ, ಅದನ್ನ ತೋರಿಸ್ಕೊಡ್ತೀನಿ. ಬನ್ನಿ ಹೋಗೋಣ ಅಲ್ಲಿ. ರೆಸ್ಟೋರೆಂಟ್ಗೆ ಬಂದಿದ್ದೀವಿ. ಇವಾಗ ಒಳಗಡೆ ಹೋಗೋಣ, ಹೇಗಿದೆ, ಯಾವ ಥರ ಇದೆ ಹೋಟೆಲ್ಲು, ಮತ್ತು ಏನೇನು ಫೆಸಿಲಿಟಿ ಇದೆ ಅದನ್ನೆಲ್ಲ ತೋರಿಸ್ತೀನಿ ಯಾವ ಥರ ಇದೆ ಅಂತ. ನೀವು ನೋಡ್ತಿರ್ಬೋದು ಇದು ಕೋಸ್ಟಲ್ ಡೈನ್ ಹೋಗೋ ರೂಟು. ಬನ್ನಿ ಹಂಗೆ ನೋಡ್ಕೊಂಡು ಹೋಗೋಣ. ಬನ್ನಿ, ಇಲ್ಲಿ ನೋಡ್ಬೋದು ಕೋಸ್ಟಲ್ ಡೈನ್ ಅವ್ರದ್ದು ಪಾರ್ಕಿಂಗ್ ಲಾಟ್ ಇದೆ. ನೋಡ್ಬೋದು, 3 ಟೆಂಟ್ ತರ ಹಾಕಿದ್ದಾರೆ ಇಲ್ಲಿ. ನೀವೇನು ಇಲ್ಲ, ಇಲ್ಲಿ ಆರ್ಡರ್ ಮಾಡಿದ್ರೆ ತಗೊಂಬಂದು ಇಲ್ಲೇ ಕೊಡ್ತಾರೆ. ಮತ್ತೆ ರೂಮ್ ಸರ್ವಿಸಸ್ ಇದೆ, ಊಟ ಏನೇ ಆಗಿರ್ಲಿ ನಿಮ್ಗೆ ಇಷ್ಟ ಬಂದಿದ್ದು ಮೆನುನು ಕೊಡ್ತಾರೆ, ಆರ್ಡರ್ ಮಾಡಿ ತಿನ್ಬೋದು. ಒಳ್ಳೆ ಗ್ರೀನರಿ ಏರಿಯಾ ತರ ಇದೆ ನೋಡಿ, ಬಂದು ಟ್ರೈ ಮಾಡಿ ನೋಡಿ, ಖುಷಿಯಾಗಿದೆ. ಅದೇ ಹೇಳದ್ನಲ್ಲ, ಶಿವಗಂಗೆಗೆ ತುಂಬಾ ಹತ್ರ ಆಗೋ ದಾರಿ ಯಾವುದು ಅಂತ ಹೇಳಿದ್ರೆ ಈ ಮಂದಾರೇನೆ. ಇದು ಕೋಸ್ಟಲ್ ಡೈನ್ ಎದುರುಗಡೆನೆ ಇರೋದು. ನಡೀರಿ ಹೋಗೋಣ ಈ ಮಂದಾರಿಗೆ.
ಹಾ ನೋಡಿ, ಇದೇ ರೂಟು ಫುಲ್ಲು ಗ್ರೀನರಿ ಆಗಿದೆ ನೋಡಿ. ಮಳೆ ಬಂತು ಅಂದ್ರೆ ಬರಕ್ ಹೋಗ್ಬೇಡಿ, ತುಂಬಾ ಕೆಸರಾಗತ್ತೆ, ತುಂಬಾ ಗಾಡಿ ಹೊಡೆಯಕ್ಕಾಗಲ್ಲ. ಇದು ಟೂ ವೀಲರ್ ಬರಕ್ ಮಾತ್ರ ದಾರಿ. ಇಲ್ಲಿ ನೋಡ್ಬೋದು ಮಕ್ಳುಗಳೆಲ್ಲ ಕ್ರಿಕೆಟ್ ಆಡ್ತಿದ್ದಾರೆ. Hello hello hello, hi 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 hi. ಕಾಣಿಸ್ತಿದ್ಯಲ್ಲ, ಇದೊಂದು ರೂಟ್ ನಿಮ್ಗೆ ಟರ್ನ್ ಹೊಡೆಯಕ್ಕೆ ಕಷ್ಟ ಆಗ್ಬೋದು, ಬಟ್ ಇಲ್ಲಿಂದ ಹೋಗ್ಬಿಟ್ರೆ ನಿಮ್ಗೆ ಈಸಿ. ಈ ರೈಟ್ ಹೋದ್ರೇನೆ ಇಂಡಸ್ಟ್ರಿಯಲ್ ಟೌನು. ಇಲ್ಲಿಂದ ನೀವು ಶಿವಗಂಗೆ ಬರೀ 5 ಕಿಲೋಮೀಟರು. ನಾನು ರೈಡ್ ಮಾಡಿರೋ ಪ್ರಕಾರ 10 ನಿಮಿಷ ಆಗ್ಬೋದು, ಇಲ್ಲ 5 ನಿಮಿಷ ಆಗ್ಬೋದು. ಟ್ರೈ ಮಾಡಿ ಬನ್ನಿ, ಹೋಗೋಣ. ಶಿವಗಂಗೆ ಬೆಟ್ಟದ ಏನು ಇತಿಹಾಸ ಅಂದ್ರೆ ಶಾರ್ಟ್ ಇತಿಹಾಸ ಇದೆ, ಅದ್ರ ಬಗ್ಗೆ ನಿಮ್ಗೆ ಹೋಗ್ತಾ ಹೋಗ್ತಾ ಹೇಳ್ತೀನಿ.
ಶಾಂತಲ.
ನೋಡ್ಬೋದು ನೋಡಿ ಬೆಟ್ಟ ನೋಡಿದ್ರ. ಇವಾಗ ನಮ್ ಜೊತೆ ಯಾರಿದ್ದಾರೆ ಅಂದ್ರೆ ನಮ್ಮ
ಡಾರ್ಲಿಂಗ್ ಇದೆ, ಅದ್ರ ಜೊತೆಗೆ ಒಂದು ರೈಡ್ ಹೋಗಿ ಬರೋಣ ಬನ್ನಿ, ಹೋಗೋಣ.
ಜಾಲಿ ರೈಡ್ ಹೋಗೋಣ. ಇವಾಗ ಹತ್ಕೊಳಕ್ ನೋಡಿ ಡ್ಯಾನ್ಸ್ ಆಡೋದು ಹೋಗೋಣ. ಇವಾಗ ಸುಮಾರು ವರ್ಷದ ಇತಿಹಾಸದ ಶಿವಗಂಗೆ ಬೆಟ್ಟ. ಇಲ್ಲಿ ಎಲ್ರು ಏನು ಆಶ್ಚರ್ಯ ಪಡೋದಂದ್ರೆ, ಯಾರೇ ಬರ್ಲಿ ಶಿವಗಂಗೆಗೆ ಆ ಟಾಪ್ ಝೋನ್ ಹೋಗೇ ಹೋಗ್ತಾರೆ. ಯಾಕಂದ್ರೆ ಅಲ್ಲಿಂದ ಒಬ್ಳು ಸೂಸೈಡ್ ಮಾಡ್ಕೊಂಡ್ಲು, ಅವಳ ಹೆಸರೇ.
ಶಾಂತಲ.
ಇವ್ರ ಬಗ್ಗೆ ಹೇಳ್ಬೇಕಂದ್ರೆ ತುಂಬಾ ಇದೆ ಸ್ಟೋರಿ, ಬಟ್ ಸದ್ಯಕ್ಕೆ ಇಷ್ಟು ತಿಳ್ಕೊಳ್ಳಿ. ಆಮೇಲೆ ಅಲ್ಲಿ ಹೋಗಿ Explore ಮಾಡ್ತೀವಿ. ಏನು ಸ್ವಾಮೀಜಿಗಳು ಸಿಗ್ತಾರೆ, ಅವ್ರ ಬಗ್ಗೆ ಮಾತಾಡೋಣ. ಒಂದ್ ಸ್ವಲ್ಪ ರೂಟು ಮಿಸ್ ಹೊಡಿತಾ ಇದೆ, ಸ್ಟಾರ್ಟ್ ಮಾಡೋಣ. ನೋಡ್ತಿರ್ಬೋದು, ಹಳ್ಳಿ ಒಳಗಡೆಯಿಂದ ಹೋಗ್ತಾ ಇದೀವಿ. ನೋಡ್ತಾ ಇರ್ಬೋದು, ಆಲ್ಮೋಸ್ಟ್ ಹತ್ರ ಬಂದಿದೀವಿ. ಇದು ನಮ್ಮ ಒಂದು 5ನೇ ಜರ್ನಿ ಶಿವಗಂಗೆಗೆ. ಎಷ್ಟು ಸಲ ಬಂದ್ರು ಬೇಜಾರಾಗಲ್ಲ ಇಲ್ಲಿ, ಯಾಕಂದ್ರೆ ಆ ತರ ಒಂದು place. ನಿಮ್ಗೆ ಒಳ್ಳೆ ಒಳ್ಳೆ ಹೋಟೆಲ್ Explore ಮಾಡ್ತೀನಿ ಬೆಂಗಳೂರಲ್ಲಿ. ಕಾದ್ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಆಮೇಲೆ ಸಿನಿಮಾದ ಒಂದು 7 ವರ್ಷ ಸಫರ್ ಆಗಿರೋದು ನಿಮ್ಗೆ ಹೇಳ್ತೀನಿ, ಯಾವ ತರ ಹೋಗ್ಬೋದು ಒಳ್ಳೇದು. ನೋಡಿ, ಎಲ್ಲ ಜನ ನಮ್ದೇ ನೋಡ್ತಾ ಇದ್ದಾರೆ. ಇದುವರೆಗೂ ಬೆಂಗಳೂರಲ್ಲಿ ಯಾರು ನೋಡಿಲ್ಲ, ಇವ್ರು ನೋಡ್ತಾವ್ರೆ, ಯಾಕಂದ್ರೆ ಕ್ಯಾಮ್ರಾ ಹಿಡಿದಿದ್ವಲ್ಲ ಅದಕ್ಕೆ.
ಏನೇ ಹೇಳಿದ್ರು ನಮ್ಮ ಕ್ಯಾಮ್ರಾಮ್ಯಾನ್ಗೆ ನಾವು ಒಂದು ಊಟ ಕೊಡಿಸ್ಲೇಬೇಕು, ಕೊಡ್ಸೇ ಕೊಡಿಸ್ತೀವಿ. ಕ್ಲೌಡಿ ಆಗಿದೆ, ಮಳೆ ಬರೋ ಸಾಧ್ಯತೆ ಇದೆ. ಬೇಗ ಹೋಗಿ ಬೇಗ ಬಂದ್ಬಿಡ್ಬೇಕು. ನೋಡಿ, ಯಾರೋ ಕಿರ್ಚ್ತಾ ಇದ್ದಾರೆ. ನನ್ನಲ್ಲೂ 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 ನಿನ್ನಲ್ಲೂ ಒಂದೇ ಉಸಿರ, ಹಗಲು ಇರುಳು ಇರುಳು ಹಗಲು ಒಂದೇ ಎದೆ ಬಡಿತ, ಈ ತಕ್ಕ ದಿಮಿತ ತಕ್ಕ ತಕ್ಕ ದಿಮಿತ. ನೋಡಿ, ಈ ಗಾಳಿ ಎಷ್ಟು ಚಿಲ್ಲಾಗಿದೆ ಅಂತ ಕೇಳಿದ್ರೆ, ದಯವಿಟ್ಟು ಈ ಲೊಕೇಶನ್ ನಿಮ್ಗೆ ಖಂಡಿತ ನಾನು ಡಿಸ್ಕ್ರಿಪ್ಷನ್ ಹಾಕ್ತೀನಿ, ಹೋಗಿ ನೋಡಿ, ಸಕ್ಕತ್ತಾಗಿರುತ್ತೆ. ಹೇಳ್ತೀನಲ್ಲ, ಲೊಕೇಶನ್ ಅಂತೂ ಅಲ್ಟಿಮೇಟ್. ಚಾಮರಾಜಪೇಟೆಯಿಂದ ಬರಕ್ ಹೋಗ್ಬಾರ್ದು, ಇದು ಒಳಗಡೆ ಕೋಸ್ಟಲ್ ಡೈನ್ ಅಂತ ಒಂದು ಹೋಟೆಲ್ ಇದೆ. ಅಲ್ಲಿ ಬ್ಯಾಕ್ ಸೈಡ್ ರೋಡ್ ಅಲ್ಲಿ ಒಂದು ಮಣ್ಣಿನ ರೋಡ್ ಹೋಗುತ್ತೆ. ಅಲ್ಲಿ ಬಂದ್ರೆ ನೀವು ಲೊಕೇಶನ್ ಹಾಕಿದ್ರೆ ಅಲ್ಟಿಮೇಟ್ ಆಗಿ ಕಾಣಿಸುತ್ತೆ ಶಿವಗಂಗೆ. ಬೇಡ, ಬೇಡ. ಅವರು ಕಟ್ಕೊಂಡು ಮಾತಾಡಿದ್ರು, ಅವರು ಕಟ್ಕೊಂಡು ಮಾತಾಡಿದ್ರು, ನಮ್ಮವರು ಎಲ್ಲರೂ. ನೋಡಿ ಇಲ್ಲಿದ್ದಾರೆ. ಅಣ್ಣ ಊಟ, ಅಣ್ಣ ಊಟ, ಅಣ್ಣ ಊಟ ಆಯ್ತಾ? ಎಲ್ಲ ನಮ್ಮವ್ರೆ ಇದೆಲ್ಲ ಇರೋರು ಜನಗಳು. ಎಷ್ಟೇ ಆದ್ರೂ ನಮ್ಮ ಹಳ್ಳಿಯವ್ರಿಗಂತೂ ಸ್ವಲ್ಪ ಕೂಡ ಕೋಪ ಬರಲ್ಲ, ಏನು ಮಾತಾಡೋದ ಲೈಕ್ ಬೈಯಲ್ಲ ಏನಾದ್ರು ಮಾತಾಡಿದ್ರೆ. ನಮ್ ಸಿಟಿ ಅವರಾದ್ರೂ ಯಾರು ಅಂತ ಕೇಳ್ತಾರೆ, ಇಲ್ಲಾದ್ರೂ ಹ್ಞೂ ಅಂತ ಹೇಳ್ತಾರೆ. ನೋಡಿ, ಅದೇ ಡಿಫ್ರೆನ್ಸ್. ಐತಿಹಾಸಿಕ ಸ್ಥಳ ಅಂತ ಹೇಳಿದ್ರು. ವಾವ್, ಬಂದೇ ಬಿಟ್ವಿ. ಶಿವಗಂಗೆ ಇದೆ, 10 ಕಿಲೋಮೀಟರ್ ಇಲ್ಲ, ಶಿವಗಂಗೆ ಬಂದೇ ಬಿಟ್ವಿ. ಹೇಗೆ ಕಾದ್ ನೋಡಿ, ಶಿವಗಂಗೆ ಬಂದೇ ಬಿಟ್ವು ಮಗ. Shivagange ಡೈರೆಕ್ಟ್ ಶಿವಗಂಗೆಗೆ ಬಂದ್ಬಿಟ್ವಿ. ಗೊತ್ತಿಲ್ಲ ಒಳಗಡೆ ಬಿಡ್ತಾರ ಇಲ್ವಾ ಅಂತ.